ಚಿಕಿತ್ಸೆಗಾಗಿ ಇಲ್ಲಿ ಬರ್ತಾರೆ. ಆದ್ರೆ ಇಲ್ಲಿ ಸ್ಟ್ರೆಚರ್ ವ್ಯವಸ್ಥೆ ಆಗ್ಲಿ, ವೀಲ್ ಚೇರ್ ವ್ಯವಸ್ಥೆ ಆಗ್ಲಿ ಇಲ್ವೇ ಇಲ್ಲ. ಅವರನ್ನ ಮನೆಯವರು ಹೊತ್ಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ಇದೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಹೆಲ್ಪ್ ಡೆಸ್ಕ್ಗೆ ಫೋನ್ ಮಾಡಿದ್ರು ಕೂಡ ವೀಲ್ ಚೇರ್ ಸಿಗ್ಲಿಲ್ಲ. ಸಿಬ್ಬಂದಿಗಳು, ರೋಗಿಯ ಸಂಬಂಧಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ವ್ಯವಸ್ಥೆಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ ರೋಗಿಗಳ ಸಂಬಂಧಿಗಳು. ಸಾಂಕ್ರಾಮಿಕ ರೋಗ ಹಿನ್ನೆಲೆಯಲ್ಲಿ ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಎಂಟುನೂರು ಬೆಡ್ ಇರುವಂತ ಆಸ್ಪತ್ರೆ ಇಲ್ವ, ಆದ್ರೆ ಇಲ್ಲಿ ವೀಲ್ ಚೇರ್ ವ್ಯವಸ್ಥೆಯೇ ಇಲ್ಲ ಅನ್ನೋದು ನಿಜಕ್ಕೂ ಕೂಡ ವಿಪರ್ಯಾಸ. ನಿತ್ಯವೂ ಕೂಡ ಸಾವಿರಾರು ರೋಗಿಗಳು ಬರ್ತಾರೆ, ಆದ್ರೆ ಇಲ್ಲಿ ವೀಲ್ ಚೇರ್ ಆಗ್ಲಿ, ಸ್ಟ್ರೆಚರ್ ಆಗ್ಲಿ ತೀರಾ ಅನ ಅವಶ್ಯಕವಿರುವಂತ ರೋಗಿಗಳು ಕೂಡ ಇಲ್ಲ, ವೃದ್ಧರಿಗೂ ಕೂಡ ಇಲ್ಲ. ಹೊತ್ಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಡೆಸಿದಂಥ ರಿಯಾಲಿಟಿ ಚೆಕ್ನಲ್ಲಿ ಇದೆಲ್ಲವೂ ಕೂಡ ಬಯಲಾಗಿದೆ.
ಗದಗ ಜಿಲ್ಲಾಸ್ಪತ್ರೆ ಒಂದಿಲ್ಲೊಂದು ಅವಾಂತರದಿಂದ ಸುದ್ದಿ ಆಗ್ತಾನೆ ಇರುತ್ತೆ. ಈ ಹಿಂದೆ ಕೂಡ ವೀಲ್ ಚೇರ್ ವ್ಯವಸ್ಥೆ ಇಲ್ಲ ಅಂತ ಹೇಳಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ ವರದಿಯನ್ನು ಪ್ರಸಾರ ಮಾಡಿತ್ತು. ಅದಾದ ನಂತರ ವೀಲ್ ಚೇರ್ ವ್ಯವಸ್ಥೆ ಮಾಡಿದ್ದಾರೆ ಮಾಡಿದ್ದಾರೆ ಆದ್ರೂ ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಿಬ್ಬಂದಿಗಳ ವ್ಯವಸ್ಥೆ ಇಲ್ಲ. ಹೀಗಾಗಿ ರೋಗಿಗಳ ಸಂಬಂಧಿಕರೇ ಆ ವೀಲ್ ಚೇರ್ ಅನ್ನ ದೂಡ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ. ಕೆಲವೊಂದ್ ಕಡೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಇಲ್ಲಿ ರಿಯಾಲಿಟಿ ಚೆಕ್ ನಡೆಸಿದಂತ ಸಂದರ್ಭದಲ್ಲಿ ಆ ಒಬ್ಬ ವೃದ್ಧನನ್ನ ಎತ್ಕೊಂಡು ಹೋಗುವಂತಹ ದೃಶ್ಯಗಳು ಕೂಡ ಕಂಡು ಬಂದವು. ಅಂದ್ರೆ ಇಲ್ಲಿ ಸಮರ್ಪಕವಾಗಿ ವೀಲ್ ಚೇರ್ ಅನ್ನ ವ್ಯವಸ್ಥೆ ಮಾಡುವಂತಹ ಕೆಲಸಗಳು ಆಗ್ತಾ ಇಲ್ಲ. ಆ ಕೆಲ ರೋಗಿಗಳ ಸಂಬಂಧಿಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತಾನೆ. ಯಾವಾಗ ಕರ್ಕೊಂಡ್ ಬಂದ್ರಿ, ಹೆಂಗ್ ಕರ್ಕೊಂಡ್ ಬಂದ್ರಿ, ಏನ್ ವೀಲ್ ಚೇರ್ ಕರ್ಕೊಂಡ್ಬರೋರು ಯಾರು ಇರ್ಲಿಲ್ಲ?
ಇಲ್ಲ ಇಲ್ರಿ ಸರ, ನಾವು ಮುಂಜಾನೆ ಒಂಬ ಒಂಬಳಿಂದ ಒಂಬತ್ತು ಹತ್ತು ಗಂಟೆಗೆ ಕರ್ಕೊಂಬಂದೀವಿ ರೀ. ಈ ವೈದ್ಯಕೀಯ ಸೌಲಭ್ಯದ ಒಳಗೆ ಏನು ಒಂದು ಗಾಡಿ ಇಲ್ರಿ. ಮೇಲಾಗಿ ಈಗ ಮೂರ್ನಾಲ್ಕು ವರ್ಷ ಗಟ್ಟಲೆ ಆತು ಹಿಂಗೆ ನಾವು ಜಲ್ಮಾರ್ ಕುಂತೀವಿ. ಯಾವ ಒಬ್ಬ ಡಾಕ್ಟರ್ ಕೂಡ ಮೂಲ ಜಿಲ್ದಾಗ ಬಂದು ಚೆಕ್ ಮಾಡಕ್ಕೆ ತಯಾರಿಲ್ಲ. ನಾವು ಕೇಳಿದ್ರೆ ಮ್ಯಾಗ ಹೋಗು ಅನ್ನೋದ್ರಿ, ಇಲ್ಲ ತಳಗೆ ಬಾ ಅನ್ನೋದ್ರಿ. ಈ ಪರಿ ಜಲ್ಮ ತಿನ್ನಕ್ಕೆ ಕುಂತಾರ್ರಿ.
ಈ ವೀಲ್ ಚೇರ್ ಒಂದು ತಗೊಂಡ್ಬರಾಕ ಯಾರಿಗೂ ಸಹಾಯ ಮಾಡ್ಲಿಲ್ಲ, ನೀವೇ ಕರ್ಕೊಂಡ್ ಬಂದ್ರಿ?
ಹ್ಞೂ ರೀ, ಅವರೇ ಹೋಗಿ ತೊಂಬಂದಾರೆ, ನಮ್ಮ ತಮ್ಮರ ತಂದಾರೆ. ನಾವೇನು ಮತ್ತು ಹುಡ್ಕ್ಯಾಡಿ ಹುಡ್ಕಿದ್ವಾರ ಇಕ್ಕಟ್ಟು ಹೋಗಿ ತೊಂಬಂದ್ರಿ.
ಅವರ ತೊಗೊಂಬಂದ್ರು ಚೇರ್, ಅವರ ತೊಗೊಂಬಂದ್ರಿ ಇಲ್ಲ?
ಹ್ಞೂ ಹಾಂ, ಇವರೇ ತೊಂಬಂದಾರೆ, ನಾವು ಬಂದವರ ತಂದೇವೆ ರೀ.
ಹ್ಮ್ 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 ಯಾಕೆ ಯಾವ ಸಿಬ್ಬಂದಿ ಹೇಳುದಿಲ್ಲ ಎಲ್ಲಿ ಹೋಗ್ಬೇಕು, ಕರ್ಕೊಂಡ್ ಬರ್ಬೇಕು, ಏನು ಹೇಳೋರು ಯಾರಿಲ್ಲ?
ಹ್ಞೂ, ಯಾರು ಹೇಳಲ್ಲ. ಅಲ್ಲೇ ಮಡ್ಡಿಡ್ದು ಇಲ್ಲೇ ಮಡ್ಡಿಡ್ದು ಅದನ್ನು ಚೀಟಿ ಕೊಟ್ಟಿಂದ ಹಂಗೆ ನಿಮ್ಮಂಥವ್ರು ಹೇಳಿ ಹೇಳಿದಾಗ ಬಂದೇವೆ ರೀ ನಾವು ಇಲ್ಲೇ. ಗೊತ್ತಿಲ್ಲ ಪತ್ತಿಲ್ಲ, ಏನಂತ ಅಡ್ಡಾಡ್ಬೇಕು ರೀ, ನಮ್ಗೇನು ಗೊತ್ತು ಹಳ್ಳಿಯರು.
ಇದು ಜಿಮ್ಸ್ ಆಸ್ಪತ್ರೆಯ ಅವ್ಯವಸ್ಥೆ. ಅಂದ್ರೆ ಸುಮಾರು ದಿನವೊಂದಕ್ಕೆ ಎರಡು ಸಾವಿರಕ್ಕೂ ಹೆಚ್ಚು ಹೊರರೋಗಿಗಳು ಇಲ್ಲಿ ಬರ್ತಾರೆ, ಅಡ್ಮಿಟ್ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಆಗ್ತಾರೆ. ಆದ್ರೆ ವೀಲ್ ಚೇರ್ ವ್ಯವಸ್ಥೆಯನ್ನ ಅದನ್ನ ತಗೊಂಡ್ಕೊಂಡು ತೆಗೆದುಕೊಂಡು ಬರ್ಲಿಕ್ಕೆ ಸಿಬ್ಬಂದಿ ಕೂಡ ವ್ಯವಸ್ಥೆ ಇಲ್ಲ ಅನ್ನೋದು ಇಲ್ಲಿಯ ರೋಗಿ.